ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel JRV car review. ಇವತ್ತಿನ ವಿಷಯ ಏನಪ್ಪ ಅಂದರೆ, ಟಾಟಾ ಟಿಯಾಗೋ ಇವಿ ಯಾ ಇಂಪಾರ್ಟೆಂಟ್ ವಿಷಯಗಳು ಆ್ಯಂಡ್ ಎಷ್ಟಕ್ಕೆ ಸಿಗುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ, ಬನ್ನಿ. ಟಾಟಾ ಟಿಯಾಗೋ range 250.315 kilometers. Power ಬಂದ್ಬಿಟ್ಟು 60.34, 73.75 BHP. Battery ಸಾಮರ್ಥ್ಯ 19.2.24 kWh. Charging ಸಮಯ DC 58 minutes, 25 kWh, 10.80% ಇದೆ. ಚಾರ್ಜಿಂಗ್ ಸಮಯ 6 ಅವರು 55 ಮಿನಿಟ್, 3.6 kW ಅಲ್ಲಿ ತುಂಬ ಫಾಸ್ಟಾಗಿ ಚಾರ್ಜಿಂಗ್ ಆಗುತ್ತೆ. ಟಾಟಾ ಟಿಯಾಗೋ ಬೂಟ್ ಸ್ಪೇಸ್ ಬಂದ್ಬಿಟ್ಟು 240 L. Tata Tiago on road ಬೆಲೆಯನ್ನು ತಿಳಿಯೋಣ. 8,69,000 ಪಾಯಿಂಟ್ 12,04,000 ಆಗುತ್ತೆ. ಈ ಕಾರಲ್ಲಿ 360 ಕ್ಯಾಮ್ರಾ ಅವೈಲೇಬಲ್ ಇದೆ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, JRV car review. ಇದೇ ಥರ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ಟಯರಿನ ಸೈಜ್ ಕೇಳೋದಾದರೆ, 175/60 R15 tyre, mag wheel with mag wheel fitting. Tata Tiago ಅದೊಂದರಿಂದ ನೀವು ಇವಿ ಖರೀದಿಸುವುದನ್ನು ಈ ಮೂಲಕ ಸಮರ್ಥಿಸಿಕೊಳ್ಳಬಹುದು. Thank you.